ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನೀಗ ಎಲ್ಲಿದ್ದೇನೆ ಅಂತ ಹೇಳಿದ್ರೆ ಸೌಜನ್ಯನ ಮನೆಯಲ್ಲಿದ್ದಾರೆ. ಅವರ ಸೌಜನ್ಯನ ಅಮ್ಮ ನನ್ನ ಜೊತೆ ಕೂತಿದ್ದಾರೆ. ಆಕ್ಚುಲಿ ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಇವತ್ತು ಸ್ಪೆಷಲ್ ಆಗಿ ಮಹಿಳಾ ದಿನಾಚರಣೆ, ಹಾಗಾಗಿ ಸೌಜನ್ಯನ ಒಂದು ಮೂರ್ತಿ ನೋಡ್ಬೇಕು ಅಂತೇಳಿ ನಾವು ಈಗ ಬಂದಿದ್ದೇವೆ. ಒಂದೇನು ಅಂತ ಹೇಳಿದ್ರೆ, ನಾವೀಗ ಬರುವಾಗ್ಲೇ ಅಲ್ಲಿ ಸೌಜನ್ಯನ ಏನು ಮನೆಗೆ ಹೋಗುವ ದಾರಿ ಅಂತಿತ್ತು. ಅಲ್ಲಿ ಜಸ್ಟ್ ಒಂದು ವಿಡಿಯೋ ಮಾಡ್ತಿರುವಾಗ ಆವಾಗ್ಲೇ ನಮಗೊಂದು ನಾಲ್ಕು ಜನ ಅಂದ್ರೆ ನಿಲ್ಲಿಸಿ ಕೇಳಿದ್ರು, ಏನು ವಿಡಿಯೋ ಮಾಡ್ತಿದ್ದೀರಾ, ಹೇಗೆ, ಎಂತ ವಿಷಯ ಅಂತ. ಅಂದ್ರೆ ನಮಗೂ ಸ್ವಲ್ಪ ಕನ್ಫ್ಯೂಸ್ ಆಯ್ತು, ಅಂದ್ರೆ ವಿಡಿಯೋ ಮಾಡಬಾರ್ದಾ ಈ ತರ ಎಲ್ಲ ಅಂತ. ಬಟ್ ನಾನ್ ನಿಮ್ಗೆ ಕೇಳ್ತಾ ಇರೋದು ಇವತ್ತು ಏನು ಅಂತ ಹೇಳಿದ್ರೆ, ನಮಗೆ ಒಂದು ಚಿಕ್ಕ ವಿಡಿಯೋ ಮಾಡ್ಲಿಕ್ಕೆ ನಾಲ್ಕು ಜನ ಸೇರಿ ಯಾಕೆ ಏನು ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರು. ನೀವು ಇಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ರಿ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ರಿ, ನಿಮ್ಗೆ ಈ ತರದ್ದೆಲ್ಲ ಅಂದ್ರೆ ಏನು?
ನಮಗೆ 11-12 ವರ್ಷದಿಂದಲೇ ಇದೇ ಮಾತು ನಮಗೆ ಬರ್ತಿತ್ತು. ಅಂದ್ರೆ ಇವತ್ತು ಒಂದು ವಿಡಿಯೋ ನಮ್ಮ ಮಗುವಿನ ಸ್ಪಾಟ್ ಅಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ಮಾಡಬಾರ್ದು ಅನ್ನುವಂಥದ್ದು ಯಾರಿಗೂ ಅಧಿಕಾರ ಇಲ್ಲ. ಯಾಕಂದ್ರೆ ಆ ಮಗುವನ್ನು ಅಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದ ಜಾಗ ಅದು. ಇವತ್ತು ಯಾರಿಗೂ ಕೂಡ ಅಲ್ಲಿ ವಿಡಿಯೋ ಮಾಡಬಹುದು ಅನ್ನುವಂಥದ್ದು ನಾನು ಸೌಜನ್ಯ ತಾಯಿ ಇವತ್ತು ಹೇಳ್ತಾ ಇದ್ದೇನೆ. ಅದಕ್ಕೆ ಮಾಡಬಾರ್ದು ಅನ್ನುವಂಥದ್ದು ಯಾರ್ದು ಅದು ಜಾಗ ಅಲ್ಲ, ಅದು ಮಾಡಬಹುದು, ಯಾರಿಗೂ ಕೂಡ ವಿಡಿಯೋ ಮಾಡಬಹುದು. ಅದು ನಾನು ಸೌಜನ್ಯ ತಾಯಿಯಾಗಿ ಹೇಳ್ತಾ ಇದ್ದೇನೆ. ಮತ್ತೆ ತುಂಬಾ ಜನ ಬರ್ತಾ ಇದ್ದಾರೆ, ಬೆಂಗಳೂರಿನಿಂದ, ಕಾರವಾರ, ಹುಬ್ಬಳ್ಳಿ ಎಲ್ಲಾ ಕಡೆಯಿಂದ ಜನ ಬರ್ತಾ ಇರ್ತಾರೆ. ಹೌದಮ್ಮ ಈ ರೀತಿ ಇಲ್ಲಿ ಆಗಿದೆಯಾ, ಹೌದಾ ಹೌದಾ ಅಂತ ಕೇಳ್ತಾನೆ ಇರ್ತಾರೆ. ನಾನು ಅದಕ್ಕೆ ಒಂದೊಂದು ರೀತಿಯಲ್ಲಿ ಅವರಿಗೆ ಒಂದೊಂದು ಇದು ಮಾತನ್ನು ಕೊಡ್ತಾ ಇರ್ತೇನೆ. ಹೌದು, ನಮ್ಮ ಮಗಳನ್ನು ಇಲ್ಲಿ ಇದೇ ಧರ್ಮಸ್ಥಳದಲ್ಲೇ ನಡೆದುಕೊಂಡು ಬರುವಾಗ ಎತ್ಕೊಂಡು ಹೋಗಿ ಎಲ್ಲೋ ತೆಕ್ಕೊಂಡು ಹೋಗಿ ಅಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಇಲ್ಲಿ ತಂದು ಹಾಕಿದ್ದಾರೆ. ಇದು ನನ್ನ ಮಗಳು ಒಬ್ಬಳದಲ್ಲ ಇಲ್ಲಿ ಅತ್ಯಾಚಾರ ಕೊಲೆ ಆಗಿದೆ, ಎಷ್ಟೋ ಮಕ್ಕಳನ್ನು ಇಲ್ಲಿ ತಿಂದು ಬಿಸಾಡಿದಂತ ಜಾಗ ಇದು ಅಂತ ನಾನು ಬರುವವರಿಗೆ ಎಲ್ರಿಗೂ ಬಿಡಿಸಿ ಬಿಡಿಸಿ ಈ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ ಎಲ್ರಿಗೂ ನಾನು ಹೇಳ್ತಾ ಇದ್ದೇನೆ.
ಓಕೆ, ಅಂದ್ರೆ ನಾನ್ ಕೇಳ್ತಿರೋದು ಈಗ ಈ ತರದ ಭಯ, ನೀವು ಅಂದ್ರೆ ಇದೇ ಗ್ರಾಮದಲ್ಲಿ ಇದ್ದೀರಲ್ಲ, ನಿಮಗೆ ಹೆದರಿಸುವುದು ಅಥವಾ ಮಾತಾಡಬಾರ್ದು ಈ ತರದ ಹೇಳೋದು ಅಂದ್ರೆ ಆ ತರದ್ದು ಎಲ್ಲ ಕಂಡು ಬರುತ್ತೆ?
ಖಂಡಿತ 11 ವರ್ಷ ಮುಂಚೆ ಇತ್ತು ನಮಗೆ. ಅಂದ್ರೆ ನಮ್ಮ ಮನೆಗೆ ತುಂಬಾ ಯಾವ ಯಾವ ರೀತಿಯಲ್ಲಿ ಕಲಿಸ್ತಾ ಇದ್ರು. ಅಂದ್ರೆ ಒಂದು ಭಿಕ್ಷುಕನಾಗಿ, ಆಮೇಲೆ ಚಪ್ಪಲಿ ಹೊಲಿಯುವನಾಗಿ, ಆ ತರದ್ದು ಬಂದಿದ್ದಾರೆ, ಸ್ವಾಮೀಜಿಯಾಗಿ ಬಂದಿದ್ದಾರೆ, ತುಂಬಾ ರೀತಿಯಲ್ಲಿ ಬಂದಿದ್ದಾರೆ.
ಭಿಕ್ಷುಕನಾಗಿ ಆ ತರ ಹೌದಾ?
ಆದ್ರೂ ನಾವು ಎದುರಿಲ್ಲ. ಯಾಕೆಂದ್ರೆ ನಾವು ಇವತ್ತು ಒಂದು ಮಗುಗೆ ನ್ಯಾಯ ಸಿಗ್ಬೇಕಂತ ಹೋರಾಟಕ್ಕೆ ಇಳಿದವರು. ಇವತ್ತು ಏನಂದ್ರೆ ಒಂದು ಗಾದೆ ಮಾತಿದೆ, ಸತ್ತ ಕೋಲಿಗೆ ಬೆಂಕಿಯ ಭಯ ಇಲ್ಲ. ಆ ತರದ ನಾವು ಇವತ್ತು ಒಂದು ಹೋರಾಟಕ್ಕೆ ಇಳಿದಿದ್ದೇವೆ. ಆದ್ರಿಂದ ನಾವು ಯಾರು ಕೂಡ ನಮಗೆ ಏನು ಹೇಳಿದ್ರು ಕೂಡ ನಾವು ಎದುರುವಂತ ಇದೇ ಇಲ್ಲ, ನಮ್ಮ ಮಾತೇ ಇಲ್ಲ. ನಾವು ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ತೆಗೆಯುವುದಿಲ್ಲ. ನನಗೆ ನ್ಯಾಯ ಬೇಕಷ್ಟೇ, ನನ್ನ ಮಗಳಿಗೆ ನ್ಯಾಯ ಬೇಕು. ಒಂದು ಮಗು ನಡೆದುಕೊಂಡು ಹೋಗಿ ವಾಪಸ್ ಮನೆಗೆ ಬರ್ಬೇಕಂತ ಹೋದ ಮಗುವನ್ನು ಇವತ್ತು ಅತ್ಯಾಚಾರ ಮಾಡಿ ಏನೇನೋ ಅವಳಿಗೆ ಎದೆಗೆ ಹಚ್ಚಿ ಮರ್ಮಕ್ಕೆ ಮಣ್ಣಾಕಿ, ಇದು ನಾನು ತಾಯಿಯಾಗಿ ಎನಿಸಿದರೆ ನನಗೆ ಖಂಡಿತ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬದುಕಿದ್ದೆ ನಾನು ಮಗಳಿಗೋಸ್ಕರ. ಇವತ್ತು ನನ್ನ ಮಗಳಿಗೆ ನ್ಯಾಯ ಸಿಗ್ಬೇಕು. ಇನ್ನು ಆ ಅಂತ ಒಂದು ಯಾವುದು ನನ್ನ ಮಗುವಿಗೆ ಅನ್ಯಾಯ ಆಗಿದೆಯೋ ಆ ರೀತಿ ಇನ್ನು ಯಾವ ಮಗುವಿಗೂ ಕೂಡ ಆಗ್ಬಾರ್ದು ಅನ್ನುವಂಥದ್ದು, ನನಗೆ ಒಂದು ತಾಯಿ ಕೂಡ ಈ ರೀತಿ ನೋವು ತಿನ್ಬಾರ್ದು ಅನ್ನುವಂಥದ್ದು ನಾನು ಇವತ್ತು ಹೋರಾಟ ಮಾಡ್ತಾ ಇದ್ದೇನೆ.
ಓಕೆ, ನಾನೊಂದು ಕ್ಷಮೆ ಕೇಳ್ತಾ ಇದ್ದೇನೆ. ಅಂದ್ರೆ ಯಾಕೆಂತ ಹೇಳಿದ್ರೆ ನೀವು ಕಣ್ಣೀರು ಹಾಕ್ತಾ ಇದ್ದೀರಾ. ನಾವು ಪ್ರತಿಯೊಬ್ರು ವಿಡಿಯೋ ಮಾಡೋರು ಅಥವಾ ಪ್ರತಿಯೊಬ್ರು ಯೂಟ್ಯೂಬರ್ಸ್ಗಳು ಕೂಡ ಏನು ಬಂದು ಪದೇ ಪದೇ ಅದನ್ನೇ ಕೇಳಿದ್ದನ್ನೇ ಕೇಳಿ ಇವರಿಗೂ ಕೂಡ ನೆನಪಿಸುವುದು ಅಥವಾ ಏನು ಅದರ ಬಗ್ಗೆ ಮತ್ತೆ ಮತ್ತೆ ನಾವು ಅದನ್ನೇ ಕೇಳಿದ್ರೆ ಅಂದ್ರೆ ಆಲ್ಮೋಸ್ಟ್ ನಮ್ಗೆ ಎಲ್ಲ ಗೊತ್ತಿದೆ, ಎಲ್ಲ ವಿಚಾರಗಳ ಬಗ್ಗೆ ಗೊತ್ತಿದೆ. ನಾವು ಏನು ಧ್ವನಿ ಎತ್ತಬೇಕು ಅಂತ ಹೇಳಿದ್ರೆ ನ್ಯಾಯಕ್ಕೋಸ್ಕರ ಅಂದ್ರೆ ಮಾತ್ರ ಧ್ವನಿ ಎತ್ತಬೇಕು. ಅದರ ಸ್ಟೋರಿಗಳು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಅದನ್ನೇ ಕೇಳಿ ಕೇಳಿ ನಾವು ಮತ್ತು ನಿಮಗೂ ಕೂಡ ಕಣ್ಣೀರು ಬರಿಸುವುದು ಇದು ಈ ತರದೆಲ್ಲ ಮಾಡುದು ಸ್ವಲ್ಪ ಕಡಿಮೆ ಮಾಡುವ. ಯಾಕಂತ ಹೇಳಿದ್ರೆ ನನಗೆ ಅನ್ನಿಸ್ತಾ ಉಂಟು, ನಾನು ಇಲ್ಲಿ ಒಂದು ಚಿಕ್ಕ ಬೈಟ್ ಕೊಡಿ ಅಂತ ಹೇಳಿದಾಗ ಅವರು ಕೂಡ ರೆಡಿಯಾಗಿ ಅವರು ಅಷ್ಟೊಂದು ಉತ್ಸುಕದಲ್ಲಿ ಕೊಡ್ತೇನೆ ಅಂತ ಹೇಳ್ಕೊಂಡು ರೆಡಿಯಾಗಿ ಇದ್ದಾರೆ. ಅಂದ್ರೆ ಪ್ರತಿದಿನ ಅವರು ಕೂಡ ಕಷ್ಟ ಇರ್ತಾರೆ, ಅವರು ಕೂಡ ಕೆಲಸ ಮಾಡ್ಬೇಕು, ಅವರು ಕೂಡ ಏನು ನಾರ್ಮಲ್ ಜೀವನಗಳ ತರನೇ ಬದುಕಬೇಕು. ಆದ್ರೆ ನಾವು ಡೈಲಿ ಕೇಳಿದ್ದನ್ನೇ ಕೇಳಿ ಅವರಿಗೂ ಕೂಡ ಬೇಸರ ಉಂಟು ಮಾಡೋದು, ಅದು ಕೂಡ ಒಂದು ರೀತಿಯಲ್ಲಿ ಅದಕ್ಕಿಂತ ಜಾಸ್ತಿ ನಾವು ಏನು ನ್ಯಾಯದ ಪರ ಧ್ವನಿ ಎತ್ತುವ ಅಂತ. ಇವಾಗ ಇತ್ತೀಚೆಗೆ ತುಂಬಾ ಏನು ಸೌಜನ್ಯನ ಪರನೇ ಧ್ವನಿ ಬಂತು ಅಥವಾ ಹೋರಾಟಗಳು ಈಗ ಒಂದು ವಾರದಿಂದ ನಡೀತಾ ಉಂಟು. ಈ ಹಿಂದೆ ಕೂಡ ನಡೀತಾ ಇತ್ತು, ಬಟ್ ಈಗ ಇಡೀ ದೇಶಾದ್ಯಂತ ಮಾತಾಡ್ತಾ ಉಂಟು, ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ ಅಂತ ಕೂಡ ಹೇಳ್ಬೋದು.
ಖಂಡಿತ ಇನ್ನು ಇದು ಇನ್ನು ಮುಂದೆ ಕೂಡ ಮುಂದಕ್ಕೆ ಹೋಗ್ಲಿ ಅನ್ನುವಂಥದ್ದು ನಾನು ಬಯಸ್ತೇನೆ. ಆ ಯೂಟ್ಯೂಬರ್ಸ್ಗಳು ಎಲ್ಲತ್ರ ನಾನು ಕೈ ಮುಗಿದು ಕೇಳುವುದೊಂದೇ, ನೀವು ಎಲ್ರು ಒಂದಾಗಿ ನನ್ನ ಮಗಳಿಗೆ ನ್ಯಾಯ ತೆಗೆದುಕೊಡ್ಬೇಕು ಅನ್ನುವಂಥ ನಾನು ಇವತ್ತು ಯೂಟ್ಯೂಬರ್ಸ್ಗಳ ಹತ್ರ ಕೈ ಮುಗಿದು ಕೇಳ್ತಾ ಇದ್ದೇನೆ. ಯಾಕಂದ್ರೆ ನ್ಯಾಯ ಸಿಗುವವರೆಗೂ ಹೋರಾಟ ಖಂಡಿತ. ನೀವು ಕೂಡ ನ್ಯಾಯ ನನಗೆ ಸಿಗುವವರೆಗೂ ನೀವು ಕೂಡ ಹೋರಾಟ ಮಾಡ್ಬೇಕು. ಇದನ್ನು ಹೆಚ್ಚಿನ ಮಟ್ಟಕ್ಕೆ ನೀವು ತಗೊಂಡು ಹೋಗ್ಬೇಕಂತ ನಾನು ಕೇಳ್ತಾ ಇದ್ದೇನೆ.
ಓಕೆ ಓಕೆ ಅಮ್ಮ. ಅಂದ್ರೆ ಈಗ ಲಾಸ್ಟ್ ಈಗ ಕೇಳ್ತಾ ಇದ್ದೇನೆ, ಇವತ್ತು ಮಹಿಳಾ ದಿನಾಚರಣೆ, ಅದಕ್ಕೋಸ್ಕರವೇ ತಿಳಿ ನಾವು ಇಷ್ಟವರೆಗೆ ಕೂಡ ಏನು ಅಲ್ಲಿ ಮೂರ್ತಿ ಮಾಡಿದ್ದಾರೆ, ಹೋರಾಟಗಾರರೆಲ್ಲ ಸೇರಿ ಒಂದು ಮೂರ್ತಿ ಮಾಡಿದ್ದಾರೆ ನಿಮ್ಮ ಮನೆಯಲ್ಲಿ ಅಂತ ಹೇಳಿದ್ವಿ. ಅದು ಮುಂದಕ್ಕೇನು ದೇವಸ್ಥಾನ ಕೂಡ ಮಾಡ್ತೇವೆ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಹೇಗೆ ಅಂತ ಹೇಳಿದ್ರೆ ನಾವೆಲ್ಲ ಕೈ ಮುಗಿಯಕ್ಕೆ ದೇವಸ್ಥಾನಕ್ಕೆ ಹೋಗ್ತೇವೆ, ದೇವರಿಗೆ ದೇವರ ಜೊತೆ ಪ್ರಾರ್ಥನೆ ಮಾಡ್ತೇವೆ. ಬಟ್ ಸೌಜನ್ಯ ಅಂತ ಹೇಳುವಂತ ಒಂದು ಹೆಣ್ಣು ಮಗಳು, ಅವಳೇ ಶಕ್ತಿಯಾಗಿ, ಅವಳು ಎಲ್ಲಾ ದೇವರ ಸಹಕಾರದಿಂದ ಅವಳೇ ಒಂದು ಶಕ್ತಿಯಾಗಿ ಅವಳ ನ್ಯಾಯಕ್ಕೋಸ್ಕರನೇ ಅವಳೇ ಕೇಳ್ತಾ ಇರುವ ರೀತಿಯಲ್ಲಿ ಇವಾಗಿನ ಒಂದು ಏನು ಪರಿಸ್ಥಿತಿ ನೋಡುವಾಗ ನಮಗೆ ಕಾಣಿಸ್ತಾ ಉಂಟು. ನೀವು ಇವತ್ತಿನ ಈ ಒಂದು ಸಂದರ್ಭದಲ್ಲಿ ಈ ಏನು ಈಗಿನ ಜನರೇಷನ್ಗೆ ಅಥವಾ ಈಗಿನ ಯುವ ಪೀಳಿಗೆಗಳಿಗೆ ಸೌಜನ್ಯಳ ತಾಯಿಯಾಗಿ, ಒಂದು ಹೆಣ್ಣು ಮಗಳ ತಾಯಿಯಾಗಿ ಈ ಹೋರಾಟದ ಬಗ್ಗೆ ಧ್ವನಿ ಎತ್ತಿ ಅಂತ ಹೇಳ್ತೀರಾ?
ಖಂಡಿತ ಇವತ್ತು ಮಹಿಳಾ ದಿನಾಚರಣೆಯ ದಿನದಲ್ಲಿ ನಾನು ನನ್ನ ಮಗಳಿಗೆ ನ್ಯಾಯ ಸಿಗುವವರೆಗೂ ಎಲ್ರು ತಾಯಂದಿರು ಎದ್ದು ನಿಂತು ಧೈರ್ಯದಿಂದ ನೀವು ಮಾತಾಡ್ಬೇಕು ಅನ್ನುವಂಥದ್ದು ನಾನು ಇವತ್ತು ಮಾತನ್ನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ನನ್ನ ಮಗಳಿಗೋಸ್ಕರ ನಾನು ಹೋರಾಟ ಮಾಡ್ತಿಲ್ಲ, ಇನ್ನು ಮುಂದೆ ಬದುಕಿರುವಂತ ಮಕ್ಕಳಿಗೋಸ್ಕರ ಇವತ್ತು ಹೋರಾಟ ನಾವು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಒಂದು ದಾರಿಯಲ್ಲಿ ನಡಿಬೇಕಾದ್ರೆ ಮಕ್ಕಳಿಗೆ ತುಂಬಾನೇ ಹೆದರಿಕೆ ಆಗುವಂತ ಪರಿಸ್ಥಿತಿ ಇವಾಗ ಆಗ್ತಾ ಇದೆ. ಅದಕ್ಕೋಸ್ಕರ ನಾನು ಎಲ್ಲ ಮಹಿಳಾ ದಿನಾಚರಣೆಯಲ್ಲಿ ತಾಯಂದ್ರಿ ಬೇಡ್ಕೊಳ್ಳೋದು ಒಂದೇ, ನೀವು ಕೂಡ ಎದ್ದು ನಿಂತು ಇವತ್ತು ಸೌಜನ್ಯ ಪರವಾಗಿ ನಿಂತು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ಬೇಕು. ಇಂದು ಇದು ಇನ್ನೂ ಕೂಡ ಮುಂದೆ ಮುಂದುವರಿಬೇಕಂತ ನಾನು ಇವತ್ತು ಕೇಳ್ತಾ ಇದ್ದೇನೆ.
ಓಕೆ, ಇಷ್ಟೊತ್ತು ನೀವು ಕೇಳಿದ್ರಿ. ನಾವು ಜಾಸ್ತಿ ಕೇಳಲ್ಲ, ಅಂದ್ರೆ ನಮ್ಗೆಲ್ಲ ವಿಷಯ ಗೊತ್ತು, ಎಲ್ಲ ವಿಚಾರದ ಬಗ್ಗೆ ಮಾಹಿತಿ ಕೂಡ ಗೊತ್ತು. ನಾವು ಇಲ್ಲಿ ಅದನ್ನೇ ಪದೇ ಪದೇ ಕೇಳೋದಕ್ಕಿಂತ ನಾವು ಈ ವಿಡಿಯೋದ ಕೊನೆಯಲ್ಲಿ ಏನಂತ ಹೇಳ್ತೇವೆ ಅಂತ ಹೇಳಿದ್ರೆ, ಯಾರೇ ಬಂದ್ರು ಅಥವಾ ಏನೇ ಈ ವಿಚಾರದ ಬಗ್ಗೆ ಮಾತಾಡಿದ್ರು ಕೂಡ ನೀವು ಯಾಕೆ ಮಾತಾಡ್ತಿದ್ರಾ, ನೀವು ಎಲ್ಲಿ ಯಾಕೆ ವಿಡಿಯೋ ಮಾಡ್ತಿದ್ರಾ, ಇದನ್ನೆಲ್ಲ ನಿಲ್ಲಿಸೋದಕ್ಕಿಂತ ಧ್ವನಿ ಎತ್ತಿ ಇದೊಂದು ಒಳ್ಳೆ ಸಂದರ್ಭ. ಅಂದ್ರೆ ಸೌಜನ್ಯಳಿಗೆ ನ್ಯಾಯ ಸಿಕ್ಕಿದ್ರೆ ಇವರು ಕೂಡ ಹೇಳಿದ ಹಾಗೆ ಎಲ್ಲ ಆ ಒಂದು ಕಾನೂನು ವ್ಯವಸ್ಥೆ, ನಾವು ಏನು ಸತ್ಯ ನ್ಯಾಯ ನಂಬಿಕೆಗೆ ನಮ್ಗೆಲ್ಲ ಅದರ ಬಗ್ಗೆ ಒಂದು ಗೌರವ ಬರ್ಬೇಕು ಅಂತ ಹೇಳಿದ್ರೆ ಈ ಒಂದು ಪ್ರಕರಣಕ್ಕೆ ನ್ಯಾಯ ಸಿಕ್ಕಿದ್ರೆ ಜಾಸ್ತಿ ಅದರ ಏನು ಅದರ ಬಗ್ಗೆ ನಂಬಿಕೆ ಜಾಸ್ತಿ ಬರುತ್ತೆ ಅಂತ ಹೇಳ್ಬೋದು. ಅಂದ್ರೆ ಕಾನೂನು ಆಗಿರ್ಬೋದು, ನ್ಯಾಯದಾಗಿರ್ಬೋದು, ನಾವು ಕೂಡ ಅದೇ ಕೇಳ್ತಾ ಇರೋದು. ಅಂದ್ರೆ ಸೌಜನ್ಯಳಿಗೆ ಆದಷ್ಟು ಬೇಗ ನಾವೆಲ್ಲರೂ ಸೇರಿ ಇದರ ಬಗ್ಗೆ ಧ್ವನಿ ಎತ್ತುವ, ನ್ಯಾಯ ಯಾವ ರೀತಿ ಸಿಗುತ್ತೆ ಅಂತ ಅದು ಒಂದು ಕಾನೂನು ಮುಖಾಂತರವಾಗಿರ್ಬೋದು ಅಥವಾ ನಮ್ಗೆ ಈಗ ಕಾಣುವ ರೀತಿಯಲ್ಲಿ ಸರಿಯಾದ ನ್ಯಾಯ ಜನರಿಗೆ ಒಪ್ಪುವ ರೀತಿಯಲ್ಲಿ ಸಿಗ್ಲಿ ಅಂತ ನಾವೆಲ್ಲ ಬೇಡ್ತಾ ಇದ್ದೇವೆ. ಓಕೆ, thank you. ನೀವು ಕೂಡ ಆರಾಮವಾಗಿರಿ. ಜೀವನದಲ್ಲಿ ನಿಮ್ಮ ಸುತ್ತಮುತ್ತ ನಾನಿವತ್ತು ಬಂದು ನೋಡ್ದ ಹಾಗೆ ನನಗೊಂದು ಜಸ್ಟ್ ಒಂದು ವಿಡಿಯೋ ಮಾಡುವಾಗ್ಲೇ ನಾಲ್ಕು ಜನ ಸುತ್ತುವರೆದ್ರು, ಅಂದ್ರೆ ಯಾಕೆ ವಿಡಿಯೋ ಮಾಡ್ತಿದ್ರೆ ಏನು ಅಂತ. ನೀವು ಕೂಡ ತುಂಬಾ ಸೇಫ್ ಆಗಿರಿ. ಘಟನೆಗಳು ನಡೆದೋಗಿದೆ, ನಡೆದೋಗೋದನ್ನ ನಮ್ಗೆ ಏನು ಮಾಡ್ಲಿಕ್ಕೆ ಆಗಲ್ಲ. ಬಟ್ ಒಂದಂತೂ ಸತ್ಯ, ನಾವು ನಮ್ಮ ಜೋಪಾನದಲ್ಲಿ ಎಷ್ಟಾಗುತ್ತೋ ಅಷ್ಟು ಏನು ಜಾಗರೂಕತೆಯಿಂದ ಈ ವಿಚಾರದಲ್ಲಿ ಮುಂದುವರಿತಾ ಒಂದು ಒಳ್ಳೆ ರೀತಿಯಲ್ಲಿ ನ್ಯಾಯವನ್ನ ತೆಗೆಸಿಕೊಡುವ ಅಂತ ಹೇಳ್ತೀವಿ. Thank you.